Hi hello friends, welcome back to new video. Bhagyalakshmi serial ತಾಂಡವ್ಗೆ ಸಖತ್ ಚಳಿ ಬಿಡಿಸಿದ ಭಾಗ್ಯ. ತಾಯಿ ಮಗಳಿಗೂ ಬೇಡವಾದ ತಾಂಡವ್. ತಾಂಡವ್ ಈಗ ಎಲ್ಲರ ನಿರ್ಲಕ್ಷ್ಯಕ್ಕೆ ಗುರಿಯಾಗಿದ್ದಾನೆ. ಶ್ರೇಷ್ಠಳ ಸಹವಾದ ದೋಷದಿಂದ ತಾಂಡವ್ಗೆ ಎಲ್ಲ ಕಡೆಯಿಂದಲೂ ಕೂಡ ಬರೀ ಅವಮಾನವೇ ಆಗುತ್ತಿದೆ. ಭಾಗ್ಯ ಒಮ್ಮೆ ಗಂಡನ ಎದುರು ಮಾತನಾಡಲು ಹೆದರುತ್ತಿದ್ದಳು. ಆದರೆ ಈಗ ಬಂದ ಎಲ್ಲ ಕಷ್ಟಗಳಿಗೆ ನೊಂದು ಧೈರ್ಯವಂತೆ ಆಗಿದ್ದಾಳೆ. ಮಗಳು ಇವರು ಯಾಕೆ ಇಲ್ಲಿಗೆ ಬಂದರು ಎಂದು ಹೇಳಿದ ಕೂಡಲೇ ಭಾಗ್ಯ ಬಗ್ಗಿ ನೋಡಿದ್ದು, ಇವರು ಯಾಕೆ ಇಲ್ಲಿಗೆ ಬಂದರು ಎಂದು ಕೆಳಗೆ ಇಳಿದು ಬಂದಿದ್ದಾಳೆ. ಈ ವೇಳೆ ತಾಂಡವ್ ಕುಸುಮ ಜೊತೆ ವಾದ ಮಾಡುತ್ತಾ ಮಗನ ನೋಡಲು ನನಗೆ ಯಾರ ಪರ್ಮಿಷನ್ ಬೇಡ ಎಂದು ಹೇಳಿ ಒಳಗೆ ಬಂದಾಗ ಭಾಗ್ಯ ನನ್ನ ಪರ್ಮಿಷನ್ ಬೇಕು ಎಂದು ಹೇಳಿದ್ದಾಳೆ. ಶ್ರೇಷ್ಠ ತನ್ನ ಎಂಗೇಜ್ಮೆಂಟ್ ಆಗಿದೆ ಎಂದು ಖುಷಿಯಿಂದ ಇದ್ದಾಳೆ. ಆದರೆ ಈ ಕಡೆ ತಾಂಡವ್ ಬಹಳ ಬೇಸರದ ಮಾಡುತ್ತಿದ್ದಾನೆ. ತನ್ನ ಸ್ವಾರ್ಥಕ್ಕಾಗಿ ಮಗಳಿಗೆ ಈ ರೀತಿ ಆಯ್ತಲ್ಲ ಎಂದು ತಾಂಡವ್ ಬೇಸರ ಮಾಡಿಕೊಂಡಿದ್ದಾನೆ. ತನ್ವಿ ತನ್ನ ತಂದೆ ಮಾತನಾಡಿದ ರೀತಿ ಪದೇ ಪದೇ ನೆನಪು ಮಾಡಿಕೊಳ್ಳುತ್ತಿದ್ದಾಳೆ. ಅಪಘಾತದಿಂದ ಹೊರಗೆ ಬರಲು ತನ್ನಿಗೆ ಸಾಧ್ಯವಾಗುತ್ತಿಲ್ಲ. ಭಾಗ್ಯ ಡಾಕ್ಟರ್ಗೆ ಹೇಳಿದಂತೆ ಮಗಳನ್ನು ಆರೈಕೆ ಮಾಡುತ್ತಾ ಇದ್ದಾಳೆ. ತನ್ನ ಮಗಳಿಗೆ ಯಾವುದೇ ನೋವು ಆಗದಂತೆ ಪದೇ ಪದೇ ಮಾತನಾಡಿಸುವುದು ಎಲ್ಲವನ್ನು ಮಾಡುತ್ತಿದ್ದಾರೆ. ಆದರೆ ಈಗ ತನ್ವಿಗೆ ತನ್ನ ತಂದೆ ತನ್ನನ್ನು ನೋಡಲು ಬಂದಿರುವುದು ಬಹಳಷ್ಟು ಅಸಹ್ಯವನ್ನು ಉಂಟು ಮಾಡಿದೆ. ಈ ಕಡೆ ಕುಸುಮ ತನ್ನ ಮಗನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನನ್ನ ಮಗ ಯಾವುದಕ್ಕೂ ಕೂಡ ಬಂದಿಲ್ಲ, ನನಗೆ ಮಗ ಇದ್ದಾನೆ ಎಂಬುದನ್ನು ನಾನು ಮರೆತು ಹೋಗಿದ್ದೇನೆ ಎಂದೆಲ್ಲ ಹೇಳಿದ್ದಾಳೆ. ಭಾಗ್ಯ ಏನಾದರೂ ಒಂದು ಅನಾಹುತ ಆಗುವ ಮೊದಲೇ ಮಗಳ ರಕ್ಷಣೆ ಮಾಡಬೇಕು ಎಂದುಕೊಂಡಿದ್ದಾಳೆ. ಇದಕ್ಕಾಗಿ ತಾಂಡವ್ ತನ್ನ ಮಗಳನ್ನು ನೋಡೋದಕ್ಕೆ ತಡೆಯಬೇಕು ಎಂದುಕೊಂಡು ಕೆಳಗಡೆ ಓಡಾಡಿ ಬಂದಿದ್ದು ತನ್ನ ಗಂಡನನ್ನೇ ಎದುರಿಸಲು ಸಜ್ಜಾಗಿದ್ದಾಳೆ. ನನ್ನ ಮಗಳನ್ನು ನೀವು ನೋಡೋದು ಬೇಡ, ನನಗೂ ಕೂಡ ಇಷ್ಟವಿಲ್ಲ ಎಂದು ತಾಂಡವ್ ಬಳಿ ಭಾಗ್ಯ ಹೇಳಿದ್ದಾಳೆ. ಭಾಗ್ಯ ಕೂಡ ತನ್ವಿಯನ್ನು ನೋಡುವುದು ಬೇಡ ಎಂದು ತಾಂಡವ್ನನ್ನು ತಡೆದಿದ್ದಾಳೆ. ಇದೇ ವೇಳೆ ತನ್ವಿಗೆ ಅಪಘಾತ ಆಘಾತವಾಗಿದ್ದು ಎದುರಿಸಿ ಕಷ್ಟದ ಬಗ್ಗೆ ತಾಂಡವ್ ಮುಂದೆ ವಿವರಿಸಿದ್ದಾಳೆ. ತನ್ವಿಗೆ ಬ್ಲಡ್ ಬೇಕು ಎಂದಾಗ ಭಾಗ್ಯ ನಾನು ಎಲ್ಲರೂ ಕಷ್ಟಪಟ್ಟು ಪಟ್ಟರು ನಿಮಗೆ ಕಾಲ್ ಮಾಡಿ ಮೆಸೇಜ್ ಮಾಡಿ ಎಲ್ಲವನ್ನೂ ಮಾಡಿದೆವು, ಆದರೆ ನೀವು ಕಾಲನ್ನು ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಮಾಡಲಿಲ್ಲ ಎಂದು ಹೇಳಿದ್ದಾಳೆ. ನಿಮ್ಮನ್ನು ನೋಡುವ ಕೂಡ ಇಷ್ಟವಿಲ್ಲ ಎಂಬ ಮಾತನ್ನು ಕೂಡ ಆಡಿದ್ದಾಳೆ. ಈ ಕಡೆ ಕುಸುಮ ತನ್ನ ಮಗ ಅವರ ತಂದೆಗೆ ಹುಷಾರಿಲ್ಲ ಇದ್ದಾಗಲೂ ಕೂಡ ಮನೆಗೆ ಬಂದಿಲ್ಲ, ಈ ಮಗಳ ಪ್ರಾಣ ಹೋಗುತ್ತಿದೆ ಎಂದಾಗಲೂ ಕೂಡ ನೆರವಾಗಿಲ್ಲ. ಆದರೆ ಇದೆಲ್ಲವೂ ಕೂಡ ನೆರವಾಗಿದ್ದು ಚಿಕ್ಕಪ್ಪ ಮಾತ್ರ ನನ್ನ ಎರಡನೇ ಮಗ ನಮ್ಮ ಕಷ್ಟಕ್ಕೆ ನೆರವಾದ ಎಂದು ಹೇಳಿದ್ದಾಳೆ. ನಾನೇನು ಅವನಿಗೆ ಯಾವುದೇ ವಿಚಾರ ಹೇಳಿರಲಿಲ್ಲ, ಆದರೆ ಅವನೇ ಎಲ್ಲವನ್ನು ತಿಳಿದುಕೊಂಡು ಬಂದು ಬ್ಲಡ್ ಕೊಟ್ಟು ನನ್ನ ಮಗ ಮೊಮ್ಮಗಳನ್ನು ಉಳಿಸಿದ್ದಾನೆ ಎಂದು ವೈಷ್ಣವ್ ಬಗ್ಗೆ ಹೇಳಿದ್ದಾನೆ. ನೀನು ಯಾವಾಗಲೂ ಬಿಜಿ ಎಂದುಕೊಂಡು ನಿನ್ನ ಜೀವನವನ್ನು ಕಳೆಯುತ್ತಿದ್ದೀಯ, ನಿನ್ನಂತಹ ಮಗ ಬೇಡವೇ ಬೇಡ ಎಂದು ಕುಸುಮ ಹೇಳಿದ್ದಾಳೆ. ಶ್ರೇಷ್ಠ ಆಂಟಿ ಜೊತೆಯಲ್ಲೇ ಇರಿ ಎಂದು ಚಾಟಿ ಬೀಸಿದ ತನ್ವಿ ಮನೆ ಎಲ್ಲರನ್ನೂ ಕನ್ವಿನ್ಸ್ ಮಾಡಿದ ತಾಂಡವ್ ತನ್ವಿಯನ್ನು ನೋಡಲು ಬಂದಿದ್ದಾನೆ. ಇದೇ ವೇಳೆ ತನ್ವಿ ಈಗ ಯಾಕೆ ಬಂದ್ರಿ ಎಂದು ತಂದೆಯನ್ನು ಪ್ರಶ್ನೆ ಮಾಡುತ್ತಿದ್ದಾಳೆ. ಮಗಳ ಮೇಲೆ ಪ್ರೀತಿ ಇರುವವರು ನಿನ್ನೆಯೇ ಬರುತ್ತಿದ್ದೀರಿ, ಆದರೆ ನಿಮಗೆ ಪ್ರೀತಿ ಇಲ್ಲ, ನೀವು ಇಲ್ಲಿಂದ ಹೊರಡಿ, ನಿಮ್ಮನೆಗೆ ನನಗೆ ನಿಮ್ಮನ್ನು ನೋಡಲು ಇಷ್ಟವಿಲ್ಲ ಎಂದು ಹೇಳಿದ್ದಾಳೆ. ನೀವು ಹೋಗಿ ಶ್ರೇಷ್ಠ ಆಂಟಿ ಜೊತೆ ಇರಿ, ನಿಮಗೆ ಅವರೇ ಮಾತೆ ಹೆಚ್ಚಾಗಿ ಹೋಗಿದೆ, ಅದಕ್ಕಾಗಿ ನನ್ನನ್ನೇ ದೂರ ಮಾಡಿದಿರಿ ಎಂಬ ಮಾತನ್ನು ಕೂಡ ಮನೆಯವರ ಎಲ್ಲರ ಮುಂದೆ ತಾಂಡವ್ ಈಗ ತಪ್ಪಿಸ್ತನಾಗಿದ್ದಾನೆ. ಶ್ರೇಷ್ಠ ಮನೆ ಮೇಲೆ ಸುನಂದ ಒಂದು ಕಣ್ಣನ್ನು ಇಟ್ಟಿಸಿದ್ದು, ಆದರೆ ಈಗ ಮೊಮ್ಮಗಳು ಹೇಳಿರುವ ಮಾತು ಎಲ್ಲರ ಮನಸ್ಸನ್ನು ಕೂಡ ಅನುಮಾನ ಸುಳಿಯಲ್ಲಿ ಬಿತ್ತಿದೆ. ಸುನಂದ ಮಾತ್ರ ಈಗ ತಾಂಡವನನ್ನು ಬಿಡುವಂತೆ ಕಾಣುತ್ತಿಲ್ಲ. ಯಾಕಂದರೆ ಸುನಂದಗೆ ಮೊದಲಿಂದಲೂ ಕೂಡ ಶ್ರೇಷ್ಠ ಹಾಗೂ ತಾಂಡವ್ ಮೇಲೆ ಅನುಮಾನವಿದೆ. ಈಗ ತಾಂಡವ್ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುವುದು ಎಂಬುದು ಕುತೂಹಲವಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.